Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಭಾರತದ ಮುಕುಟಮಣಿಯಾದ ಕಾಶ್ಮೀರ, ಆ ಕಾಶ್ಮೀರದ ಸುಂದರ ತಾಣ ಪಹಲ್ಗಾಮ್. ಆ ಪಹಲ್ಗಾಮಿನ ಸೌಂದರ್ಯ ಬೈಸರನ್ ಕಣಿವೆ. ಆ ಬೈಸರನ್ ಹುಲ್ಲುಗಾವಲಿನಲ್ಲಿ ರಾಕ್ಷಸರು ರಕ್ತ ಹರಿಸಿದಾಗ ಆ ಕಣಿವೆ ತನ್ನ ಸಾಹಸವನ್ನ ತೋರಿಸಿತ್ತು. ಆ ಪಹಲ್ಗಾಮ್ ತನ್ನ ಸಹೋದರತೆಯನ್ನ ಎತ್ತಿ ಹಿಡಿದಿತ್ತು. ಆ ಪಹಲ್ಗಾಮ್ ತನ್ನ ಮಾನವೀಯತೆಯನ್ನ ಬೆನ್ನ ಮೇಲೆ ಏರಿಸಿಕೊಂಡಿತ್ತು. ಆ ಪಹಲ್ಗಾಮ್ ಹಿಂದೂಸ್ತಾನದ ಏಕತೆ ಐಕ್ಯತೆಯ ಪಾಠದಂತಿತ್ತು. ಆ ಪಹಲ್ಗಾಮ್ ಭಾರತದ ಸಹೋದರತೆಯ ಸಂಕೇತವಾಗಿತ್ತು. ಆ ಸೌಹಾರ್ದದ ಸಂಕೇತವನ್ನ ವಿರೂಪಗೊಳಿಸಿ ಅದನ್ನ ಧರ್ಮದ್ವೇಷಕ್ಕೆ ಬಳಸಿಕೊಂಡು ರಾಜಕೀಯ ಬೇಳೆ ಬೇಯಿಸಲು ನೋಡಿದವರಿದ್ದಾರೆ. ಆದರೆ ಅವರ ಕುತಂತ್ರಗಳು ಈ ಸಲ ಯಶಸ್ಸು ಕಂಡಿಲ್ಲ. ಅವರ ಪ್ರಯತ್ನಗಳು ವಿಫಲವಾಗಿದೆ. ಅವರ ಸುಳ್ಳುಗಳು ಬಟಾ ಬಯಲಾಗಿದೆ. ಅವರ ಅಪಪ್ರಚಾರಗಳು ಬಲ ಕಳೆದುಕೊಂಡಿದೆ. ಅವರ ನಿರೂಪಣೆಗಳು ಎಡವಿ ಬಿದ್ದಿವೆ. ಇದುವೇ ನೋಡಿ the real Pahalgam story. ಈ ಬಗ್ಗೆ ವಿವರವಾಗಿ ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಒತ್ತಿ. ಭಾರತದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಇಲ್ಲಿಯವರೆಗೆ ಗೋಧಿ ಮೀಡಿಯಾಗಳ ಅಟ್ಟಹಾಸ ನಡೀತಾ ಇತ್ತು. ಅವರು ಬೆಳಗ್ಗಿನಿಂದ ರಾತ್ರಿಯವರೆಗೆ ಸುಳ್ಳು ಹರಡುವುದರಲ್ಲಿ, ಅಪಪ್ರಚಾರ ಮಾಡುವುದರಲ್ಲಿ, ನೆರೇಷನ್ಗಳನ್ನ ಕಟ್ಟುವುದರಲ್ಲಿ, ದ್ವೇಷ ಹರಡುವುದರಲ್ಲಿ ಬಿಸಿಯಾಗಿದ್ರು. ಅದರಲ್ಲಿ ಅವರು ಪ್ರಾಬಲ್ಯ ಕೂಡ ಸಾಧಿಸಿದ್ರು. ಜನರನ್ನ ಹಾದಿ ತಪ್ಪಿಸಿ ತಮ್ಮ ಪ್ರಭುಗಳಿಗೆ ರಾಜಕೀಯ ಲಾಭ ಮಾಡಿಸಿಕೊಡುವುದರಲ್ಲಿಯೂ ಯಶಸ್ವಿಯಾಗಿದ್ರು. ಆದರೆ ಈ ಸಲ ಗೋಧಿ ಮೀಡಿಯಾಗಳ ನಸೀಬು ಕೆಟ್ಟಿದೆ. ಪಹಲ್ಗಾಮ್ ಘಟನೆಯನ್ನು ಧರ್ಮದ್ವೇಷಕ್ಕೆ ಬಳಸಿಕೊಂಡ ಗೋಧಿ ಮೀಡಿಯಾಗಳು ಅದರಲ್ಲಿ ಸೋತು ಹೋಗಿದೆ. ಉಗ್ರರ ದಾಳಿಯನ್ನ ಕೋಮು ಧ್ರುವೀಕರಣಕ್ಕೆ ತಿರುಗಿಸಿ ಕೇಸರಿ ಕೂಟಕ್ಕೆ ರಾಜಕೀಯ ಲಾಭ ತಂದುಕೊಡುವವರ ಪ್ರಯತ್ನ ವಿಫಲ ಆಗಿದೆ. ಕೇಂದ್ರ ಸರ್ಕಾರದ ವೈಫಲ್ಯಗಳನ್ನ ಮರೆಮಾಚುವವರ ತಂತ್ರಗಳು ಈ ಸಲ ಫಲ ಕೊಟ್ಟಿಲ್ಲ. ಇದೇ ಮೊದಲ ಬಾರಿಗೆ ಗೋಧಿ ಮೀಡಿಯಾಗಳ ಅಟ್ಟಹಾಸಕ್ಕೆ ಬಲವಾದ ಪೆಟ್ಟು ಬಿದ್ದಿದೆ. ಅವರ ಪ್ರಾಬಲ್ಯವೇ ಮುರಿದು ಹೋಗಿದೆ. ಅಂದಹಾಗೆ ಗೋಧಿ ಮೀಡಿಯಾಗಳಿಗೆ ಆ ಪೆಟ್ಟು ಕೊಟ್ಟಿದ್ದು ಮತ್ತು ಅವರ ಪ್ರಾಬಲ್ಯವನ್ನ ಮುರಿದು ಹಾಕಿದ್ದು ಸೋಷಿಯಲ್ ಮೀಡಿಯಾಗಳು ಮತ್ತು ಪರ್ಯಾಯ ಮಾಧ್ಯಮಗಳು, ಹಾಗೆ ಬೆರಳೆಣಿಕೆಯ ಮುಖ್ಯವಾಹಿನಿಯ ಮಾಧ್ಯಮಗಳು. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಏನು ಉಗ್ರರ ದಾಳಿ ನಡೆಯಿತೋ ಅದರ ಬಗ್ಗೆ ಗೋಧಿ ಮೀಡಿಯಾಗಳು ಸುಳ್ಳು ಸುದ್ದಿ ಹರಡಿ ಅಪಪ್ರಚಾರ ಮಾಡಿದಾಗ ಪೆಹಲ್ಗಾಮ್ ಬಗ್ಗೆ, ಕಾಶ್ಮೀರದ ಬಗ್ಗೆ, ಅಲ್ಲಿನ ಮುಸ್ಲಿಮರ ಬಗ್ಗೆ ಸತ್ಯ ಸಂಗತಿಗಳನ್ನ ಜಗತ್ತಿಗೆ ತಿಳಿಸಿದ್ದು ಮುಖ್ಯವಾಗಿ ಸೋಷಿಯಲ್ ಮೀಡಿಯಾಗಳು ಮತ್ತು ಒಂದಷ್ಟು ಪರ್ಯಾಯ ಮಾಧ್ಯಮಗಳು. ಮೊನ್ನೆ ಇಪ್ಪತ್ತ ಎರಡನೇ ತಾರೀಕು ಪೆಹಲ್ಗಾಮಿನಲ್ಲಿ ಭಯೋತ್ಪಾದಕರು ದಾಳಿ ನಡೆಸಿ ಪ್ರವಾಸಿಗರನ್ನ ಹತ್ಯೆ ನಡೆಸಿದ್ದಾರೆ ಎಂಬ ಸುದ್ದಿ ಸಿಕ್ಕ ತಕ್ಷಣದಲ್ಲೇ ಗೋಧಿ ಮೀಡಿಯಾಗಳು ತಮ್ಮ ಎಂದಿನ ಚಾಳಿ ಆರಂಭಿಸಿತು. ಅಲ್ಲಿ ದಾಳಿ ನಡೆಸಿದ ಉಗ್ರರನ್ನ ಧರ್ಮದಿಂದ ಗುರುತಿಸಲಾಯಿತು. ಅಲ್ಲಿ ಸತ್ತ ಪ್ರವಾಸಿಗರನ್ನು ಅವರ ಧರ್ಮದಲ್ಲಿ ಗುರುತಿಸಲಾಯಿತು.
ಕೊಂದವರು ಮುಸ್ಲಿಮರೆಂದು, ಸತ್ತವರು ಹಿಂದೂಗಳೆಂದು ನರೇಶನ್ ಸೃಷ್ಟಿಯಾಯಿತು. ಅವರು ಉಗ್ರರ ದಾಳಿಯನ್ನ ಹಿಂದೂ ಮುಸ್ಲಿಂ ಮಾಡಿಟ್ರು. ಹಿಂದೂಗಳ ನರಮೇಧ ಅಂತ Breaking News ಗಳು ಹೊರಬಂದು ಪುಂಖಾನುಪುಂಖವಾಗಿ ವರದಿ ಪ್ರಕಟಿಸಿದ್ರು. ಅಪಪ್ರಚಾರಗಳ ಜೊತೆ ಅರ್ಧ ಸತ್ಯಗಳನ್ನ ಹೇಳಿ ಜನರನ್ನ ದಿಕ್ಕು ತಪ್ಪಿಸುವ ಪ್ರಯತ್ನ ಮಾಡಿದ್ರು. ಸುದ್ದಿವಾಹಿನಿಗಳು ಪ್ರತಿಯೊಂದು ಫ್ರೇಮ್ನಲ್ಲೂ ಧರ್ಮದ್ವೇಷ ಮೂಡಿಸಲು ಪ್ರಯತ್ನಿಸಿದ್ರು. ಹಿಂದೂಗಳನ್ನ ಮುಸ್ಲಿಮರು ಕೊಂದಂತೆ ಬಿಂಬಿಸಿದ್ರು. ಹೀಗೆ ಹಿಂದೂ ಮುಸ್ಲಿಂ ಮಾಡಿ ಬೊಬ್ಬಿರಿದಿದ್ದ ಗೋಧಿ ಮೀಡಿಯಾಗಳು ಅಲ್ಲಿ ಮುಸ್ಲಿಮನೊಬ್ಬನ ಬಲಿದಾನ ಮಾಡಿದ್ದನ್ನ ಮತ್ತು ಅಲ್ಲಿನ ಮುಸ್ಲಿಮರು ಜೀವದ ಹಂಗು ತೊರೆದು ಹತ್ತಾರು ಪ್ರವಾಸಿಗರನ್ನ ರಕ್ಷಣೆ ಮಾಡಿದ್ದು ಮುಚ್ಚಿಟ್ರು. ಅವರ ಮಾನವೀಯ ಸೇವೆಯನ್ನ ಮುಚ್ಚಿಟ್ರು. ಯಾಕಂದ್ರೆ ಸ್ಥಳೀಯ ಮುಸ್ಲಿಮರ ಬಲಿದಾನ ಮತ್ತು ಅವರ ಸೇವೆಯನ್ನ ಹೊರ ಜಗತ್ತಿಗೆ ತಿಳಿಸಿದ್ರೆ ಇವರ ರಾಜಕೀಯ ಬೇಳೆ ಬೇಯೋದಿಲ್ಲ. ಪೆಹಲ್ಗಾಮಿನಲ್ಲೊಬ್ಬ ಮುಸ್ಲಿಂ ಕೂಡ ಹತನಾಗಿದ್ದ. ಆ ಸುದ್ದಿ ಹೊರಗೆ ಬರಬೇಕಾದ್ರೆ ಒಂದು ದಿನ ಬೇಕಾಯಿತು. ಅದನ್ನ ಹೊರಗೆ ತಂದಿದ್ದು ಪರ್ಯಾಯ ಮಾಧ್ಯಮಗಳೇ ಹೊರತು ಈ ಗೋಧಿ ಮೀಡಿಯಾಗಳಲ್ಲ. ಸ್ಥಳೀಯನಾದ ಆದಿಲ್ ಶಾ ಹೆಸರಿನ ಕುದುರೆ ಸವಾರ ಅಲ್ಲಿ ಪ್ರವಾಸಿಗರ ಜೀವ ಉಳಿಸಲು ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ್ದ. ಆರಂಭದಲ್ಲಿ ಆತನ ಬಲಿದಾನದ ಬಗ್ಗೆ ಒಂದೇ ಒಂದು ವರದಿ ಇರಲಿಲ್ಲ. ಗೋಧಿ ಮೀಡಿಯಾಗಳು ಆದಿಲ್ ಶಾನ ಬಲಿದಾನವನ್ನ ಮುಚ್ಚಿಟ್ಟಿದ್ರು. ಯಾಕಂದ್ರೆ ಅವರಿಗೆ ಹಿಂದೂಗಳ ನರಮೇಧ ಎಂಬ ಅಪಪ್ರಚಾರವನ್ನ ಮಾಡಬೇಕಾಗಿತ್ತು. ಅಷ್ಟರಲ್ಲಿ ಆದಿಲ್ ಶಾನ ಬಲಿದಾನದ ಬಗ್ಗೆ ಜಗತ್ತಿಗೆ ತಿಳಿಸಿದ್ದು ಸೋಷಿಯಲ್ ಮೀಡಿಯಾಗಳು. ಆದಿಲ್ ಶಾನ ಬಲಿದಾನ ಸುದ್ದಿ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಾ ಇದ್ದಂತೆ ಗೋಧಿ ಮೀಡಿಯಾಗಳ ನೆರೇಟಿವ್ಗಳು ಬಲ ಕಳೆದುಕೊಳ್ತಾ ಹೋಯಿತು. ಅದರ ಬೆನ್ನಲ್ಲೇ ಸ್ವತಃ ಸಂತ್ರಸ್ತ ಕುಟುಂಬಗಳು ಸ್ಥಳೀಯ ಮುಸ್ಲಿಮರು ಮಾಡಿರುವ ಸಹಾಯವನ್ನ ಮಾಧ್ಯಮಗಳ ಮುಂದೆ ಬಹಿರಂಗಪಡಿಸಿದ್ರು. ಅಲ್ಲೂ ಕೂಡ ಗೋಧಿ ಮೀಡಿಯಾಗಳು ತಿರ್ಗಾ ಮರ್ಗಾ ಪ್ರಶ್ನೆ ಮಾಡಿ ಹಿಂದೂ ಮುಸ್ಲಿಂ ಮಾಡೋಕೆ ನೋಡಿದ್ರೂ ಸಂತ್ರಸ್ತ ಕುಟುಂಬಗಳು ಸ್ಥಳೀಯ ಮುಸ್ಲಿಮರು ಮಾಡಿದ ಸಹಾಯವನ್ನ ಮರೆಯಲಿಲ್ಲ. ಅಲ್ಲೂ ಗೋಧಿ ಮೀಡಿಯಾಗಳಿಗೆ ಬಲವಾದ ಪೆಟ್ಟು ಬಿತ್ತು. ಆ ಬಳಿಕ ಸ್ಥಳೀಯ ಮುಸ್ಲಿಮರು ಸಂತ್ರಸ್ತ ಕುಟುಂಬಗಳಿಗೆ ಏನೆಲ್ಲ ಸಹಾಯ ಮಾಡಿದ್ರು ಎಂಬುದರ ಬಗ್ಗೆ ಮತ್ತಷ್ಟು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹೊರಬಂತು. ಆ ದುರ್ಗಮ ಹಾದಿಯಲ್ಲಿ ಪ್ರವಾಸಿಗರನ್ನ ಹೆಗಲಲ್ಲಿ ಹೊತ್ತುಕೊಂಡು ಕಂಕುಳಲ್ಲಿ ಇಟ್ಕೊಂಡು ಪ್ರವಾಸಿಗರ ಪ್ರಾಣ ಕಾಪಾಡಿದ ಸ್ಥಳೀಯ ಮುಸ್ಲಿಂ ಯುವಕರ ಸಾಹಸಗಾಥೆಗಳು ಸೋಷಿಯಲ್ ಮೀಡಿಯಾ ಮೂಲಕ ಹೊರ ಜಗತ್ತಿಗೆ ತಿಳಿಯಿತು. ಇನ್ನು ಕಾಶ್ಮೀರದ ಪ್ರವಾಸದಲ್ಲಿದ್ದ ಸಹಸ್ರಾರು ಮುಸ್ಲಿಮೇತರರು ಯೂಟ್ಯೂಬರ್ಗಳ ಜೊತೆ ಮಾತಾಡ್ತಾ ಸತ್ಯ ಸಂಗತಿ ತಿಳಿಸಿದರು. ಹಾಗೆ ಪ್ರವಾಸಿಗರು ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ವಿಡಿಯೋ ಮಾಡ್ತಾ ಸತ್ಯ ಸಂಗತಿಗಳನ್ನ ಜಗತ್ತಿನ ಮುಂದೆ ಇಟ್ರು. ಕೊನೆಗೆ ಕಾಶ್ಮೀರಿ ಮುಸ್ಲಿಮರು ಪ್ರವಾಸಿಗರ ಜೀವ ರಕ್ಷಿಸಿರುವುದನ್ನ BJP ಯ ನಾಯಕನೇ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಕೊಂಡಾಗ ಗೋಧಿ ಮೀಡಿಯಾಗಳಿಗೆ ಮತ್ತಷ್ಟು ಹೊಡೆತ ಬಿತ್ತು. ಗಂಟೆಗಳು ಕಳೆದಂತೆ ಗೋಧಿ ಮೀಡಿಯಾಗಳ ನೆರೇಟಿವ್ಗಳನ್ನ ಸೋಷಿಯಲ್ ಮೀಡಿಯಾಗಳು ಧ್ವಂಸ ಮಾಡಿಯೇ ಬಿಟ್ರು. ಗೋಧಿ ಮೀಡಿಯಾಗಳು ಪಹಲ್ಗಾಮ್ ದಾಳಿಗೆ ಧರ್ಮದ ಟಚ್ ಕೊಟ್ಟಿದ್ದು ಏನಕ್ಕಂದ್ರೆ ಅವರಿಗೆ ಕೇಂದ್ರ ಸರ್ಕಾರದ ತಮ್ಮ ಪ್ರಭುಗಳನ್ನ ರಕ್ಷಣೆ ಮಾಡಬೇಕಾಗಿತ್ತು. ಭದ್ರತಾ ವೈಫಲ್ಯ, ಗುಪ್ತಚರ ವೈಫಲ್ಯ, ವ್ಯವಸ್ಥೆಯ ನಿರ್ಲಕ್ಷ್ಯದ ಬಗ್ಗೆ ಪ್ರಶ್ನೆಗಳು ಎದುರಾಗಬಾರ್ದಲ್ಲ. ಅದಕ್ಕಾಗಿ ಗೋಧಿ ಮೀಡಿಯಾಗಳು ಪಹಲ್ಗಾಮ್ ದಾಳಿಗೆ ಧರ್ಮದ ಬಣ್ಣ ಬಳಿದು ಜನರ ದಿಕ್ಕು ತಪ್ಪಿಸಲು ನೋಡಿತ್ತು.
ಅದಕ್ಕಾಗಿ ಹಿಂದೂ ಮುಸ್ಲಿಂ ಕನ್ನಡಕವನ್ನ ಜನರ ಕಣ್ಣಿಗೆ ಹಚ್ಚಲು ಹೋಗಿದ್ರು. ಆದ್ರೆ ನಾಲ್ಕೇ ನಾಲ್ಕು ದಿನಗಳಲ್ಲಿ ಆ ಧರ್ಮದ ಕನ್ನಡಕ ಕಳಚಿ ಬಿದ್ದಿದೆ. ಭಾರತೀಯರು ಈಗ ಕೇಂದ್ರ ಸರ್ಕಾರದ ವೈಫಲ್ಯವನ್ನ ಪ್ರಶ್ನಿಸೋಕೆ ಶುರು ಮಾಡಿದ್ದಾರೆ. ಜನಸಾಮಾನ್ಯರು ಕೂಡ ಪ್ರಶ್ನೆ ಮಾಡುವುದನ್ನ ಕಂಡು ಗೋಧಿ ಮೀಡಿಯಾಗಳಿಗೆ ಬೇರೆ ವಿಧಿ ಇಲ್ಲ. ಅವರು ಕೂಡ ಈಗ ಭದ್ರತಾ ವೈಫಲ್ಯ, ಗುಪ್ತಚರ ವೈಫಲ್ಯ, ಕೇಂದ್ರ ಸರ್ಕಾರದ ವೈಫಲ್ಯಗಳ ಬಗ್ಗೆ ಮೆಲ್ಲನೆ ಪ್ರಶ್ನಿಸೋಕೆ ಶುರು ಮಾಡಿದ್ದಾರೆ. ಮೋದಿ ಸರ್ಕಾರದ ವೈಫಲ್ಯವನ್ನ ಪ್ರಶ್ನೆ ಮಾಡಿದರೆ ಕಲ್ಲಲ್ಲಿ ಹೊಡೆಯಿರಿ ಅಂತ ಮೊದಲ ದಿನದಂದು ಕರೆ ಕೊಟ್ಟಿದ್ದ ಪಬ್ಲಿಕ್ ಟಿವಿಯ ರಂಗನಾಥ್ ಕೂಡ ಈಗ ತಮ್ಮ ವರಸೆ ಬದಲಾಯಿಸಿ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯವನ್ನ ಪ್ರಶ್ನೆ ಮಾಡೋಕೆ ನಿಂತಿದ್ದಾರೆ. ನ್ಯಾಷನಲ್ ಮೀಡಿಯಾಗಳು ಕೂಡ ಈಗ ನಿಧಾನವಾಗಿ ರಾಗವನ್ನ ಬದಲಿಸ್ತಾ ಇದೆ. ಅದರಲ್ಲೂ ಕೆಲವರು ಭದ್ರತಾ ವೈಫಲ್ಯ, ಗುಪ್ತಚರ ವೈಫಲ್ಯವನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗೆ ಅವರು ಹಿಂದೂ ಮುಸ್ಲಿಂ ದ್ವೇಷದಿಂದ ಮೆಲ್ಲನೆ ಹೊರಬಂದು ಕಾಶ್ಮೀರದಲ್ಲಿ ಮುಸ್ಲಿಮರು ಪ್ರವಾಸಿಗರನ್ನ ರಕ್ಷಣೆ ಮಾಡಿರುವ ವಿಚಾರದ ಕಡೆಗೂ ಬೆಳಕು ಚೆಲ್ಲೋಕೆ ಆರಂಭಿಸಿದ್ದಾರೆ. ಕಾಶ್ಮೀರಿ ಮುಸ್ಲಿಮರು ಹೇಗೆ ಭಯೋತ್ಪಾದನೆ ವಿರುದ್ಧ ನಿಂತಿದ್ದಾರೆ ಅನ್ನೋದನ್ನ ತೋರಿಸಲು ಶುರು ಮಾಡಿದ್ದಾರೆ. ಈ ಮಧ್ಯೆ ಕೆಲವೊಂದು ಗೋಧಿ ಮೀಡಿಯಾಗಳು ಮತ್ತದೇ ವರಸೆ ಮುಂದುವರಿಸಿ ಜನರ ದಿಕ್ಕು ತಪ್ಪಿಸಲು ನೋಡ್ತಾ ಇದ್ದಾರೆ. ಮಟಾಶ್, ಮುಡೀಸ್, ಫಿನಿಶ್ ಅಂತೆಲ್ಲ ಅರೆ ಹುಚ್ಚರಂತೆ ಬೊಬ್ಬೆ ಹೊಡಿತಾ ಇದ್ದಾರೆ. ಅವರನ್ನು ನೋಡುವಾಗ ಜನರು ನಗ್ತಾರೆ ಹೊರತು ಅದನ್ನ ಯಾರು ಸೀರಿಯಸ್ ಆಗಿ ತಗೊಳ್ತಾನೆ ಇಲ್ಲ. ಅತಿಯಾದ್ರೆ ಅಮೃತ ವಿಷ ಅಂತಾರಲ್ಲ, ಅದೇ ಥರ ಆಗಿದೆ ಈ ಗೋಧಿ ಮೀಡಿಯಾಗಳ ಅವಸ್ಥೆ. ಈ ಗೋಧಿ ಮೀಡಿಯಾಗಳು ಜನರ ನಂಬಿಕೆಯನ್ನ ಕಳೆದುಕೊಂಡಿದೆ. ಯಾರು ತಮ್ಮ ವೈಫಲ್ಯವನ್ನ ಮರೆಮಾಚಲು ಇನ್ನೇನೇನೋ ಕತೆಗಳನ್ನ ಸೃಷ್ಟಿಸ್ತಾ ಇದ್ರು ಅವರ ಬಂಡವಾಳ ಈಗ ಜನರಿಗೆ ನಿಧಾನವಾಗಿ ಅರ್ಥ ಆಗ್ತಾ ಇದೆ. ಹಿಂದೆ ಮೋಸ ಹೋದವರು, ಬಲೆಗೆ ಬಿದ್ದವರು ಈ ಸಲ ಯೋಚನೆ ಮಾಡೋಕೆ ಶುರು ಮಾಡಿದ್ದಾರೆ. ಗೋಧಿ ಮೀಡಿಯಾಗಳ ಹಣೆಬರ ಜನರಿಗೆ ಅರ್ಥವಾಗ್ತಾ ಇದ್ದು ಅವರು ಗೋಧಿ ಮೀಡಿಯಾಗಳ ನೆರೇಟಿವ್ಗಳಿಗೆ ಬಲಿ ಬೀಳದಂತೆ ಎಚ್ಚರ ವಹಿಸ್ತಾ ಇದ್ದಾರೆ. ಜನರೀಗ ಪರ್ಯಾಯ ಮಾಧ್ಯಮಗಳ ಕಡೆಗೂ ಮುಖ ಮಾಡಿ ಸತ್ಯವನ್ನ ಅನ್ವೇಷಣೆ ಮಾಡ್ತಾ ಇದ್ದಾರೆ, ವಾಸ್ತವಾಂಶವನ್ನ ತಿಳಿದುಕೊಳ್ತಾ ಇದ್ದಾರೆ. ನಿಜಕ್ಕೂ ಇದು ಖುಷಿಯ ವಿಚಾರ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.